ಒಂದು ಮನುಷ್ಯ ಬೆಳಗಾಂ ಒಳಗಡೆ ಬರ್ತಾರೋ, ಬಿ ಎಂ ಗ್ರೂಪ್ ಅಂತ ಮಹಿಳಾ ಗೃಹ ಉದ್ಯೋಗ ಸಮೂಹ ಬೆಳಗಾಂ ಅಂತ ಒಂದು ಗ್ರೂಪ್ ತೆಗಿತಾನೆ. ಆ ಗ್ರೂಪ್ ಒಳಗಡೆ ನಮ್ಮೆಲ್ಲಾ ಹೆಣ್ಮಗಳಿಗೆ ಇಡೀ ನಮ್ಮ ಬೆಳಗಾಂ ಸುತ್ತಮುತ್ತ ಎಲ್ಲ ಹಳ್ಳಿ ಇದ್ದು, ಹಳ್ಳಿ ಇರ್ಲಿ, ಶಾಪೂರ್, ವಡಗಾಂವ್, ಬೆಳಗಾಂ, ಈ ಹೆಣ್ಮಗಳಿಗೆ ಎಲ್ಲಾ ಒಂದ್ ಆ, ಸಂಪರ್ಕ ಮಾಡಿ ಆ ಆ ಮಹಿಳೆಯರ ಕಡೆ ನಿಮ್ಗೆ ಆ ಕೆಲಸ ಕೊಡ್ತೀವಿ ಅಂತ ಒಂದು ಸಮೂಹ ಮಾಡ್ತಾನು. ಸಮೂಹ ಮಾಡಿದ ನಂತರ ಒಂದ್ ಮಹಿಳೆ ಅವ್ರ ಕಡೆ ಅಗರಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ ಎರಡೂವರೆ ಸಾವಿರ, ಆ ಮೇಣಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಚಾಕ್ಲೇಟ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಪಾಪಡ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಧೂಪ್ ಆ ಪ್ಯಾಕಿಂಗ್ ಮಾಡ್ಲಿಕ್ಕೆ ಇಂತ ಐದ್ ಸಾವಿರ, ಮೂರ್ ಸಾವಿರ, ಎರಡೂವರೆ ನೂರ್ ಸಾವಿರ ಹಿಂಗಿಂಗ ಅವ್ರ ಕಡೆ ಒಂದೊಂದ್ ಮಹಿಳೆಯರ ಕಡೆ ಒಂದ ಇಂತ ಒಂದ್ I D ಮಾಡ್ತಾರೆ. ಇಂತ ಒಂದ್ I D ಮಾಡಿ ಆ ಮಹಿಳೆಯರಿಗೆ ಚೇನ್ ಸಿಸ್ಟಮ್ ಅನ್ನು ಮಾಡ್ಲಿಕ್ಕೆ ಹೇಳ್ತಾರು. ನಮ್ ಲಕ್ಕಲೆ ನಾವ್ ಇಡೀ ಬೆಳಗಾವಿ ಶಹರ ಒಳಗಡೆ ಅಥವಾ ಸುತ್ತಮುತ್ತ ಹಳ್ಳಿ ಒಳಗಡೆ ಎಂಟು ಸಾವಿರಕ್ಕಿಂತ ಹೆಚ್ಚು ಆ, ನಮ್ಮ ಹೆಣ್ಮಗಳು, ನಮ್ಮ ಮಹಿಳೆಯರು ಇದಕ್ಕೆ ಬಲಿಯಾಗಿದ್ದಾರೆ. ಆ ಈ ಎಲ್ಲಾ ಲೆಕ್ಕಪತ್ರ ನೋಡಿದ್ರೆ ಆ ಕೋಟಿ ಮೇಲೆ ಅದು ಲೂಟಿ ಇಂತ ಬಡವ ನಮ್ಮ ಆ, ಆ, ಮಹಿಳೆಯರ್ದ ಅವ ಮಾಡಿದಾನೆ. ಒಂದು ತಿಂಗಳ ಮುಂಚೆ ನಮ್ ಕಾರ್ಯಕರ್ತರು ಅವ್ರಿಗೆ ಹಿಡಿದಿದ್ದು, ಅವ್ರಿಗೆ ಹಿಡಿದ ಕ್ಯಾಸು ಅವ್ರಿಗೆ ಹೇಳಿದ್ರು, ಹಿಂಗ ನೀವು ಮೋಸ ಮಾಡ್ತಾ ಇದ್ದೀರಿ, ಮತ್ತ ನೀವು ನಮ್ಮ ಮಹಿಳೆಯರ ದುಡ್ಡನ್ನು ಕೊಡ್ಬೇಕಂತ ಆ, ನಮ್ ಕಾರ್ಯಕರ್ತರು ಅವ್ರಿಗೆ ಹಿಡಿದಿದ್ದು. ಆದ ನಂತರ ನಮ್ ಕಾರ್ಯಕರ್ತರು, ಆ, ಖಾದರ್ವಾಡಿ ಕಾರ್ಯಕರ್ತರು ನಮ್ಮ ಮಹಿಳೆಯರಿಗೆ ಒಂದು ವಿಡಿಯೋ ಮುಖಾಂತರ ಸಂದೇಶವನ್ನು ಕೊಟ್ಟಿದ್ದು, ಆ ಈ ಅಂತ ಮನುಷ್ಯ ನಮ್ಮ ಮಹಿಳೆಯರಿಗೆ ಮೋಸ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಅದಕ್ಕೆ ಬಲಿ ಆಗ್ಬಾರ್ದ್ರಿ ಅಂತ ಬಾರ್ರಿ ಅಂತ ಒಂದು ಆ ವಿಡಿಯೋವನ್ನು ನಾವು ವೈರಲ್ ಮಾಡಿದ್ದು. ಆದ್ರೂ ಸಹಿತ ಪಾಪ ಇವ್ರ ಮಹಿಳೆಯರಿಗೆ ಏನೋ ಗುರುತಾಗಿಲ್ಲ ಅಂದ್ರ ಆ ಇದೆಲ್ಲ ಆಗಿದ ನಂತರ ಆ ಶಿವಾಜಿನಗರದಾಗ ಅವ್ರದ ಒಂದು ಆಫೀಸ್ ಇದ್ದು, ಆ, ನಮ್ ಕಾರ್ಯಕರ್ತರಲ್ಲಿ ಅವ್ರಿಗೆ ನೋಡಾಕ್ ಹೋದ್ರು. ನೋಡಾಕ್ ಹೋದ ನಂತರ ಅದ ಆಫೀಸ್ ಲಾಕ್ ಮಾಡಿ ಅವ ಓಡ್ ಹೋಗಿದ್ದಾನೆ. ಆ
ಸರ್, ಯಾರು ಸರ್ ಅವನು? ಯಾರು ಎಲ್ಲೇ?
ಅವ ಮಹಾರಾಷ್ಟ್ರದಾಗ ಇರೋದು, ಅವ ಹೇಳ್ತಾನೋ ಮಹಾರಾಷ್ಟ್ರದಾಗ ಇರೋದು, ಆ ಸೋಲಾಪುರ್ ಜಿಲ್ಲೆ ಅಂತ ಹೇಳ್ತಾ ಇದಾರು. ಆದ್ರೂ ಸಹ ಅವ್ರದ ಫೋನ್ ಬಂದಿದೆ. ಹ್ಮ್, ನಾವು ಅವ್ರಿಗೆ ಆ, ನಾವು ಅವ್ರಿಗೆ ಹಿಡಿದು ಆ, ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಸೋಲಾಪುರದಾಗ ನಾವೇ ಆ, ಸಂಪರ್ಕ ಮಾಡೀವಿ.
ಏನ್ ಹೆಸರು ಸರ್ ಅವ್ನು?
ಬಾಬಾ ಸಾಹೇಬ್ ಕೋಲೇಕರ್ ಅಂತ ಅವ ಹೆಸರು ಹೇಳ್ತಾ ಇದ್ದಾನು.
ಏನ್
ಈಗ ಅವೇನ್ ಮಾಡ್ತಾ ಇದ್ದಾನು, ಅಲ್ಲಿ ಗುಡ್ಡಾಗೆಲ್ಲಿನೋ ಹೊಲ್ದಾಗ ಎಲ್ಲಿನೋ ಇರ್ತಾ ಇದ್ದಾನು. ಯಾವಾಗ ಅವ್ರಿಗೆ ಬೇಕಾಗ ಬೇಕಾಗ ಫೋನ್ ಚಾಲೂ ಮಾಡುದು, ಮಾತಾಡೋದು, ಆಮೇಲೆ ಮತ್ತೆ ಫೋನ್ ಸ್ವಿಚ್ ಆಫ್ ಮಾಡಿ ಮತ್ತೆ ಒಳಗಡೆ ಹೋಗುದು ಅಂತ ಒಂದು ಕೆಲಸವನ್ನು ಅವ ಮಾಡ್ತಾ ಇದ್ದಾನು.
ಅಂದಾಜು ಎಷ್ಟು ಅಮೌಂಟ್
ಓ ಕನಿಷ್ಠ ಎರಡು ಕೋಟಿ ಮ್ಯಾಲ ಅದು ಅಮೌಂಟ್ ಅವ್ರು ನಮ್ ಜನರ ನಮ್ಮ ಹೆಣ್ಮಗಳ ತಗೊಂಡ್ ಹೋಗಿರ್ಬೇಕವ. ನಾವೇ ನಿಮ್ ಮುಖಾಂತರ ಡಿ ಸಿ ಅವ್ರಿಗೆ ಇವತ್ತ ಮನವಿ ಕೊಡ್ಲಿಕ್ಕೆ ಬಂದೀವಿ. ಇವೆಲ್ಲ ನಮ್ಮ ಹೆಣ್ಮಗಳು ತಗೊಂಡು. ಹೌದೌದ, ಈ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರ ಮೇಲೆ ನಾವು ಕೇಸನ್ನು ಹಾಕ್ತಾ ಇದೀವಿ. ಈಗ ಇದಾಗಿದ ನಂತರ ನಾವು ಪೊಲೀಸ್ ಕಮಿಷನರ್ ಸರ್ ಅವ್ರಿಗೆ ನಾವು ಭೇಟ್ ಆಗ್ಲಿಕ್ಕೆ ಹೋಗ್ತಾ ಇದೀವಿ. ಈಗ ಆಲ್ರೆಡಿ ಶಾಪೂರ್ ಪೊಲೀಸ್ ಸ್ಟೇಷನ್ ಒಳಗಡೆ ಒಂದು ಗುಂಪು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಪ್ರತಿ ಒಂದು ಸ್ಟೇಷನ್ ಒಳಗಡೆ ಅವ್ರ ಮೇಲೆ ಕೇಸಸ್ ಅನ್ನು ನಾವು ದಾಖಲು ಮಾಡ್ತಾ ಇದೀವಿ. ಧನ್ಯವಾದ.